ಇದಕ್ಕೆ ಪಂಡಿತ್ ಮಾರ್ಗಸಹಾಯಾಚಾರ್ಯರ ಉತ್ತರ: ಓಹೋ ಪಂಚಾಂಗಂ ಗುಂಡಯ್ಯ, ಕಲಿಯುಗದಲ್ಲಿ ನಡೆಯುವ ಅಧರ್ಮವನ್ನು ತಿಳಿದವನಾದೆ. ಆದರೆ ಅದಕ್ಕಿಂತಲೂ ಮೊದಲು ನಡೆದ 3 ಯುಗಗಳ ಧರ್ಮವನ್ನು ವಿವರಿಸುವಂತೆ ಪ್ರಶ್ನಿಸುತ್ತಿದ್ದೇನೆ, ಸ್ವಲ್ಪ ಮಟ್ಟಿಗಾದರೂ ತಿಳಿಸುವೆಯಾ? ಪಂಚಾಂಗಂ ಗುಂಡಯ್ಯ ಹೀಗೆ ಹೇಳುತ್ತಾನೆ: ಓ ಆಚಾರಿ, ತ್ರೇತಾಯುಗದಲ್ಲಿದ್ದಂಥವರು ಸ್ವಲ್ಪವಾದರೂ ದ್ವೇಷವಿಲ್ಲದವರು. ಶಿವಪೂಜೆ ವೇದೋಕ್ತಗಳೆಂಬುದೇ ಆಗಲಿ ನರಕವೆಂಬುದಿರಲಿಲ್ಲ, ಮೋಹಾಂಧಕಾರವಿರಲಿಲ್ಲ, ಸ್ತ್ರೀಯರು ಬಂಜೆಯರಾಗಿರುತ್ತಿರಲಿಲ್ಲ, ಹುಟ್ಟಿದ ಮಕ್ಕಳಿಗೆ ದುರ್ಮರಣಗಳಿರುತ್ತಿರಲಿಲ್ಲ, ಮತಿಯ ಮರುವುಗಳಿರಲಿಲ್ಲ. ಮಾಸಕ್ಕೆ 3 ಮಳೆಗಳು ಬಂದು ಪೈರು ಪಚ್ಚೆಗಳು ಸಂಪದವು ವೃದ್ಧಿಯಾಗಿರುತ್ತಿತ್ತು. ಭೂಮಿಯ ಮೇಲೆ ಎಲ್ಲೆಲ್ಲಿಯೂ ದರಿದ್ರರಿರಲಿಲ್ಲ. ರಾಜರು ಆರಕ್ಕೊಂದರಂತೆ ತೆರಿಗೆಗಳನ್ನು ಪಡೆದು ರೈತರನ್ನು ರಕ್ಷಿಸುವವರಾಗಿದ್ದರು. ಘೋರ ವಿದ್ಯೆಗಳಿರಲಿಲ್ಲ, ಸ್ವಚರ್ಯ ಉಳ್ಳವರಾಗಿದ್ದರು. ತಮ್ಮ ತಮ್ಮ ಕುಲಾಚಾರಗಳನ್ನು ತಪ್ಪದೇ ಪಾಲಿಸುತ್ತಿದ್ದರು. ಈ ಕಲಿಯುಗದಲ್ಲಿ ಧರ್ಮವೆಂಬುದಿಲ್ಲದಿರುವುದರಿಂದಲೂ ರಾಜನೀತಿಗಳಿಲ್ಲದಿರುವುದರಿಂದಲೂ ಹಗೆಯನ್ನು ಸಾಧಿಸುವುದಲ್ಲದೆ ಮೊದಲಾದ ವಿರೋಧಗಳುಂಟಾಗುತ್ತಿವೆ ಎಂದು ಪೂರ್ವಿಕರು ಹೇಳದ ರೀತಿಯೇ ನಡೆಯುತ್ತಿರುವುದನ್ನು ಪುರಾಣಗಳಲ್ಲಿನ ವಿಧಿಗಳನ್ನು ತೊರೆದು ನೀವು ವೇದ ವಿಧಿ ಪದ್ಧತಿಯಂತೆ ವಿವಾಹವನ್ನು ಮಾಡಲೆತ್ನಿಸಿದ್ದಲ್ಲದೆ ನಿಮ್ಮಲ್ಲಿಯೇ ಉಪಾಧ್ಯಾಯ ಪೌರೋಹಿತರನ್ನು ನೇಮಿಸಿಕೊಂಡಿದ್ದೀರಿ. ಈ ಯಥಾರ್ಥಕ್ಕೆ ನೀನೇನನ್ನು ಹೇಳುವೆ? ಪಂಚಾಂಗಂ ಗುಂಡಯ್ಯ ಇಲ್ಲಿ ಪ್ರಸ್ತಾಪಿಸಿರುವ ಕಲಿಯುಗ ಮತ್ತು ತ್ರೇತಾಯುಗಗಳಲ್ಲಿನ ಧರ್ಮಗಳ ವಿಚಾರಕ್ಕೆ ಪಂಡಿತ ಮಾರ್ಗಸಹಾಯ ಆಚಾರ್ಯರು ಸುದೀರ್ಘವಾದ ಮತ್ತು ಸ್ಪಷ್ಟವಾದ ಉತ್ತರ ಕೊಡುತ್ತಾರೆ. ಹೇ ಪಂಚಾಂಗಂ ಗುಂಡಯ್ಯ, ಇವುಗಳನ್ನು ವಾಸ್ತವವೆಂದು ನಂಬುವುದು ಹೇಗೆ? ನಿಮ್ಮ ಜೀವನ ವೃತ್ತಿಗೋಸ್ಕರ ನಿಮ್ಮ ಪೂರ್ವಿಕರು ಕಲ್ಪಿಸಿದಂತಹ ಕಟ್ಟುಕತೆಗಳೇ ಅಲ್ಲದೆ ಬೇರೆಯಲ್ಲ. ಅದು ಹೇಗೆಂದರೆ, ಭಾರತವನ್ನು ಕಲಿಯುಗದಲ್ಲಿ ಕೃತಿಯಾಗಿ ಮಾಡಿರುವುದರಿಂದ ಮೇಲೆ ಹೇಳಿದಂತೆ ಕಲಿಕಾಲ ದೋಷವೆಂದು ವಿಶ್ಲೇಷಿಸುವುದಾದರೂ ಹೇಗೆ? ಭಾರತಕ್ಕೆ ಕಾರಣರಾಗಿದ್ದವರ ಯುದ್ಧವನ್ನು ನಡೆಸಿದಂತ ಆ ಕೃಷ್ಣನೇ ನಿಜವಾದ ವಂಚಕನಾಗಿರುವಾಗ ಕಲಿಯುಗಸ್ಥರು ಮಾತ್ರವೇ ಅಂತವರಾಗುವರೆಂಬುದರಲ್ಲಿ ಹೆಚ್ಚುಗಾರಿಕೆ ಏನಿದೆ? ಗೌತಮ ಮೊದಲಾದ ಋಷಿಗಳು ಹುಟ್ಟಿ ತಪೋನಿಷ್ಠರಾಗಿರಲಿಲ್ಲವೇ? ಪರಾಶರನು ಅಂಬಿಗಳನ್ನು ಸಂಗಮಿಸಿದನು, ಭೀಮನು ಹಿಡಂಬೆಯನ್ನು ಸಂಭೋಗಿಸಿದನು, ಅನೇಕ ಗೋಪಿಕಾ ಸ್ತ್ರೀಯರನ್ನು ಶ್ರೀಕೃಷ್ಣನು ಸಂಭೋಗಿಸಿದನೆಂದಿರುವಾಗ ಜಾತಿಯ ಪರಂಪರೆಯು ಕೆಟ್ಟು ನೀತಿ ತಪ್ಪಿದೆಯಲ್ಲವೇ? ಚಂದ್ರನು ಗುರುಪತ್ನಿಯನ್ನು, ಇಂದ್ರನು ಗೌತಮನ ಸತಿಯನ್ನು ಭೋಗಿಸಿದುದು ನೀತಿ ಎನಿಸುವುದೇ? ವಿಷ್ಣುವು ಬಲಾತ್ಕಾರ ಮಾಡಿದ ಮಿತ್ರಭೇದವು ಶೂತನು, ರಾವಣನು, ದುರ್ಯೋಧನನು ಮೊದಲಾದವರು ದೇವತೆಗಳಿಗೂ ಮನುಷ್ಯರಿಗೂ ಮಾಡಿದಂಥ ಅನ್ಯಾಯಗಳೆಲ್ಲವೂ ವಂಚನೆಗಳಲ್ಲವೇ?
ಅಹಲ್ಯೆಯಾದಿ ಇನ್ನೂ ಅನೇಕ ಸ್ತ್ರೀಯರಲ್ಲಿ ಭೋಗಿಸಿದ ದುಷ್ಟ ಸ್ತ್ರೀ ಪುರುಷರೆಲ್ಲರೂ ಬುದ್ಧಿಹೀನರಾದವರಲ್ಲವೇ? ವಿಷ್ಣು ಭಕ್ತನೆಂದು ವೇದವ್ಯಾಸನೆಂದು ಕಾಶ್ಯಪನೆಂದು ಅವತರಿಸಿ ಸಮಯ ಭೇದಗಳನ್ನಾಗಿ ಮಾಡಿದುದು ವೇದ ವಿರುದ್ಧವಾದುದಲ್ಲವೇ? ಶೂದ್ರರು ವೇದವನ್ನು ಅಭ್ಯಾಸ ಮಾಡುವುದು ಅತಿಶಯವೇ? ಋಗ್ವೇದ ಸಾರಗಳಾದ ಸ್ತೋತ್ರ ಪ್ರಕರಣಗಳಲ್ಲಿ ಶೂದ್ರರಿಗೂ ಅನ್ವಯವೆಂದು ಹೇಳಿರಲಿಲ್ಲವೇ? ಯಜುರ್ವೇದದ ಉಪದೇಶಗಳ ಪ್ರಥಮ ಭಾಗದಲ್ಲಿರಲಿಲ್ಲವೇ? ಸಾಮವೇದ ಸಾರವಾದ ಕೂಟಸ್ಥ ಬ್ರಹ್ಮವನ್ನು ಉಚ್ಚರಿಸಿರುವ ಮಹಾಕಾವ್ಯಾರ್ಥವು ಪ್ರಸಿದ್ಧಿಗೆ ಬರಲಿಲ್ಲವೇ? ಈ ಪ್ರಕಾರವಾಗಿಯೇ ಕೃತಿಯುಗವೂ ತ್ರೇತಾಯುಗವೂ ಎಂದು ಹೇಳುವ ಯುಗಗಳಲ್ಲಿ ವೇದವು ನಾಲ್ಕು ವರ್ಣಗಳಿಗೂ ಸಮವಾಗಿ ಅನುಷ್ಠಾನವಾಗಿರುವಾಗ ಈ ನಾಲ್ಕನೇ ಯುಗದಲ್ಲಿ ಕಲಿಯುಗದ ಶೂದ್ರರು ಮಾತ್ರವೇ ಅವುಗಳನ್ನು ಕಲಿತುಕೊಳ್ಳುವರೆಂದು ಹೇಳುವ ತಂತ್ರಗಳು ಎಂತಹವು? ಬ್ರಾಹ್ಮಣ ಮೊದಲಾದ ಮೂರು ವರ್ಣದವರು ತಮ್ಮಗಳ ಕುಲಧರ್ಮಗಳನ್ನು, ನೀತಿ ವೈರಾಗ್ಯಗಳನ್ನು, ಆಚಾರಗಳನ್ನು ತಪ್ಪಿ ಹೋಗಬಾರದೆಂದು ಹೇಳಿರುವುದು ಮೇಲೆ ಉದಾಹರಿಸಿದ ಯುಗಗಳಲ್ಲಿ ಆ ಮೂರು ಜಾತಿಗಳಿಗಿಂತಲೂ ಮಿಗಿಲಾದ ಅನೇಕರು ನೀತಿಯನ್ನು ತಪ್ಪಿ ನಡೆದಿದ್ದಾರೆಂದು ವಿಪ್ರ ಪುರಾಣ ಇತಿಹಾಸಗಳಲ್ಲಿ ಅನೇಕ ದೃಷ್ಟಾಂತಗಳು ಕಂಡು ಬರುತ್ತಿವೆಯಲ್ಲವೇ? ನಾಲ್ಕನೇ ಯುಗದಲ್ಲಿ ಮಾತ್ರವೇ ನೀತಿ ತಪ್ಪಿ ನಡೆಯುತ್ತಿದ್ದಾರೆಂದು ಹೆದರಿಕೊಳ್ಳುವುದು ನೀವು ಮಾಡುವ ಮೋಸವಲ್ಲವೇ? ಇಷ್ಟೆಲ್ಲಾ ತಂತ್ರಗಳು ನೀವು ಜೀವಿಸುವ ನಿಮಿತ್ತ ಮಾತ್ರವೆಂದು ತಿಳಿದುಕೋ. ದೇವೇಂದ್ರನು ತನ್ನ ಗುರುವಾದ ಬೃಹಸ್ಪತಿಯನ್ನು ಅವಮಾನಿಸಿದನೆಂತಲೂ, ಚಂದ್ರನು ತನ್ನ ಗುರುಪತ್ನಿಯನ್ನು ಹೊಂದಿ ಗುರುವಿಗೆ ವಿರೋಧವಾಗಿ ಯುದ್ಧ ಮಾಡಿದನೆಂತಲೂ, ಎರಡನೇ ಯುಗವಾದ ತ್ರೇತಾಯುಗದಲ್ಲಿ ಸೂರ್ಯವಂಶದ ತಿರುಕನಾದ ತ್ರಿಶಂಕು ಮಹಾರಾಜನು ತನ್ನ ಗುರುವಾದ ವಶಿಷ್ಠನಲ್ಲಿ ವಿರೋಧದಿಂದ ಮಾತನಾಡಿದನೆಂತಲೂ, ಮೂರನೇ ದ್ವಾಪರ ಯುಗದಲ್ಲಿ ಭೀಷ್ಮನು ತನ್ನ ಗುರುವಾದ ಪರಶುರಾಮನನ್ನು ಎದುರಿಸಿ 10 ದಿನಗಳ ಕಾಲ ಯುದ್ಧವನ್ನು ಮಾಡಿ ಸೋಲಿಸಿದನೆಂತಲೂ, ಪಂಚ ಪಾಂಡವರು ತಮ್ಮ ಗುರುಗಳಾದ ದ್ರೋಣಾಚಾರ್ಯ ಕೃಪಾಚಾರ್ಯರನ್ನು ವಿರೋಧಿಸಿ ಯುದ್ಧವನ್ನು ಮಾಡಿದರೆಂತಲೂ, ಜನಮೇಜಯ ಮಹಾರಾಜನು ವೇದವ್ಯಾಸನ ಮೇಲೆ ಕೋಪವನ್ನು ತಾಳಿ ಮೇಲು ಕೀಳೆನ್ನದೆ ಅವರಲ್ಲಿ ಮಾತನಾಡಿದನೆಂತಲೂ ನೀವು ನಿಮ್ಮವರು ಹೇಳಿದ ಇತಿಹಾಸ ಕಾವ್ಯಗಳಲ್ಲಿ ಪ್ರಸಿದ್ಧಿಯಾಗಿವೆ ಎಂದಾಗ ನಾಲ್ಕನೇ ಯುಗದಲ್ಲಿ ಮಾತ್ರ ಶಿಷ್ಯರು ಗುರುಗಳನ್ನು ವಿರೋಧಿಸುವರು ಎಂದು ಹೇಳುವುದು ಅದು ಒಂದು ವಿವೇಕವೇ? ಬೃಹಸ್ಪತಿಯ ಹೆಂಡತಿಯಾದ ತಾರ ಚಂದ್ರನೊಂದಿಗೆ ವ್ಯಭಿಚಾರವನ್ನು ಮಾಡಿ ಬುಧನೆಂಬ ಪುತ್ರನನ್ನು ಪಡೆದಳೆಂದು, ಗೌತಮ ಋಷಿಯ ಪತ್ನಿ ಅಹಲ್ಯೆಯು ಇಂದ್ರನೊಂದಿಗೆ ವ್ಯಭಿಚಾರವನ್ನು ಮಾಡಲು ಕಲ್ಲಾಗುವಂತೆ ಶಪಿಸಲು ಕಾರಣಳಾದಳೆಂದು, ಊರ್ವಶಿ ಎಂಬ ದೇವತಾ ವೈಶ್ಯೆಯು ವಿರಹ ಶಾಂತಿಗಾಗಿ ಅರ್ಜುನನನ್ನು ನಿರ್ಬಂಧಿಸಲು ಅವನು ಅದಕ್ಕೆ ಒಪ್ಪದಿರಲು ಕುರೂಪಿಯಾಗೆಂದು ಶಪಿಸಿದಳೆಂದು, ಹೀಗೆಯೇ ಇನ್ನೂ ಅನೇಕ ಸ್ತ್ರೀಯರು ಪೂರ್ವ ಯುಗಗಳಲ್ಲಿ ಅನ್ಯರಿಗೆ ಹೆಂಡತಿಯಾಗಿದ್ದರೆಂದು ಹೇಳಿರುವ ಕಲಿಯುಗದಲ್ಲಿ ಮಾತ್ರವೇ ಸ್ತ್ರೀಯರು ಅವಿವೇಕದಿಂದ ನಡೆಯುತ್ತಾರೆಂಬುದಕ್ಕೆ ಮಹತ್ತರವಾದರೂ ಏನಿದೆ ನಿಮ್ಮವರಲ್ಲಿ?
ಭೃಗು ಮಹರ್ಷಿಯು ತನ್ನ ತಾಯಿಯನ್ನು ಕತ್ತಿಯಿಂದ ವಧಿಸಿದನೆಂದು, ಪರಶುರಾಮನು ತನ್ನ ತಾಯಿಯಾದ ರೇಣುಕಾದೇವಿಯ ಶಿರಚ್ಛೇದನ ಮಾಡಿದನೆಂದು, ಬಬ್ರುವಾಹನನು ತನ್ನ ತಂದೆಯಾದ ಅರ್ಜುನನನ್ನು ಕೊಂದನೆಂದು, ಅರ್ಜುನನು ತನ್ನ ತಂದೆಯಾದ ಇಂದ್ರನೊಂದಿಗೆ ಯುದ್ಧ ಮಾಡಿದನೆಂದು, ಅರ್ಜುನನ ಮಕ್ಕಳನ್ನು ವಿಷ್ಣುವು ಅರ್ಜುನನಿಂದಲೇ ಕೊಲ್ಲಿಸಿದನೆಂದು, ಬ್ರಹ್ಮದೇವನು ತನ್ನ ಪುತ್ರನಾದ ನಾರದನನ್ನು ಶಪಿಸಿದನೆಂದು, ವಶಿಷ್ಠ ಮುನಿಯು ತನ್ನ 100 ಮಂದಿ ಪುತ್ರರನ್ನು ಚಾಂಡಾಲರಾಗಿ ಹೋಗಿರೆಂದು ಶಪಿಸಿದನೆಂದು, ಈ ಪ್ರಕಾರವೇ ಕಳೆದ ಯುಗಗಳಲ್ಲಿ ಮಕ್ಕಳೇ ತಾಯಿ ತಂದೆಯರನ್ನು ಲಕ್ಷ್ಯದಲ್ಲಿಡದೆ ಕೊಂದರೆಂದು, ಅಲ್ಲದೆ ಶಾಪವನ್ನು ಹೊಂದಿದರೆಂದು ನಿಮ್ಮ ಪುರಾಣಗಳಲ್ಲಿ ಮೆರೆಯುತ್ತಿರುವಾಗ ಕಲಿಯುಗದಲ್ಲಿ ಮಾತ್ರವೇ ಹೀಗೆ ನಡೆಯುತ್ತದೆಂಬುದರಲ್ಲಿ ಹಿರಿತನವಾದರೂ ಏನಿದೆ? ನಿಮ್ಮ ವಿಪ್ರ ಋಷಿಗಳು ಇಂತಹ 18 ಪುರಾಣಗಳನ್ನು, ಇತಿಹಾಸ ಶಾಸ್ತ್ರಗಳನ್ನು, ನಿಮ್ಮ ಸ್ವಪ್ರಯೋಜನಕ್ಕಾಗಿ ಕಲ್ಪಿಸಿಕೊಂಡ ಕಟ್ಟುಕತೆಗಳನ್ನು ನಂಬಿ ನಾವು ನಿಮ್ಮನ್ನು ನಿಮ್ಮ ಪುರಾಣಗಳನ್ನು ಅನುಸರಿಸುವುದು ನಿರರ್ಥಕವೇ ಸರಿ. ನಮ್ಮ ಒಂದು ಮೊದಲನೆಯ ವೇದವು ನಿಜವಾದ್ದರಿಂದ ಆ ವೇದವಿಧಿ ಪ್ರಕಾರವೇ ತಪ್ಪದೇ ನಡೆಯಲು ವಿಶ್ವಬ್ರಹ್ಮ ವಂಶಸ್ಥರಿಗೆ ವಿಧಿಯೆಂದು ಇರುವಾಗ ನಿಮ್ಮ ಪುರಾಣೋತ್ತರ ಪ್ರಕಾರವಾಗಿ ನಡೆಯುವುದು ಯೋಗ್ಯವೇ ಅಲ್ಲವಾಗಿದೆ.